ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ, ಸಾಹಿತ್ಯ ಲಯನ್ಸ್ ಸಂಸ್ಥೆ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ನಗರದ ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಶಾಲೆಯ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕನಿಕಾ ಶಿಲ್ಪ ನವೋದಯ ತರಬೇತುದಾರರಾದ ಡಾಕ್ಟರ್ HR Kanika ಅವರು ಗಿಡಕ್ಕೆ ನೀರೆರೆಯೋದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದಂತ ಹಾಳಾದರೆ ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಬಹಳಷ್ಟು ದುಷ್ಪರಿಣಾಮ ಬೀರಲಾಗುತ್ತೆ. ಮಕ್ಕಳು ಸಿಹಿ ತಿನಿಸುಗಳನ್ನು ಹೆಚ್ಚು ತಿನ್ನೋದ್ರ ಮೂಲಕ ಹಲ್ಲಿನ ಆರೋಗ್ಯ ಹಾಳಾಗುತ್ತೆ. ದಿನಕ್ಕೆ 2 ಬಾರಿ ಹಲ್ಲನ್ನು ಸ್ವಚ್ಛ ಮಾಡಬೇಕು ಮತ್ತು 3 ತಿಂಗಳಿಗೊಮ್ಮೆ ಟೂತ್ ಬ್ರಷ್ ಬದಲಿಸಬೇಕು. ಇದರಿಂದ ಹಲ್ಲಿನ ಆರೋಗ್ಯ ವೃದ್ಧಿಯಾಗತ್ತೆ ಎಂದರು.
ದೇವರು ಕೊಟ್ಟಂತಹ ನಮ್ಮ ಸುಂದರ ಸೃಷ್ಟಿಯಲ್ಲಿ ಮಾನವನ ದೇಹದಲ್ಲಿ ಅತ್ಯಂತ ಸೂಕ್ಷ್ಮವಾದ ಭಾಗ ಯಾವುದು? ಹಲ್ಲುಗಳು. ಹಲ್ಲುಗಳಿಂದ ನಾವು ಆಹಾರವನ್ನು ಅಗೆದು ಜೀರ್ಣಕ್ರಿಯೆಗೆ ನಾವು ಸುಲಭ ಮಾಡ್ಕೊಳ್ತೀವಿ. ಇದು ಕೂಡ ನಾವು ಬಾಯಿಯ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೇಕು. ಊಟ ಮಾಡಿದಾಗ ಮತ್ತೆ ದಿನಕ್ಕೆ 2 ಬಾರಿ ನೀವು ಬ್ರಷ್ ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ಮತ್ತು ಮಲಗುವಾಗ. ಇನ್ನು ಟೂತ್ ಪೇಸ್ಟ್ಗಳು ಫ್ಲೋರೈಡ್ ಅಂಶ ಇದ್ದರೆ ಉತ್ತಮ. ಹೆಚ್ಚಿಗೆ ಫ್ಲೋರೈಡ್ ಅಂಶ ಇರಬೇಕು ಅನ್ಸುತ್ತಲ್ಲ ಮೇಡಮ್? ಹಾಂ, ಸ್ವಲ್ಪ
Depends ma'am, depends ma'am. ವಾಟರಲ್ಲಿ ಫ್ಲೋರೈಡ್ ಅಂಶ ಇದ್ದರೆ ಫ್ಲೋರೈಡ್ ಟೂತ್ಪೇಸ್ಟ್ ಯೂಸ್ ಮಾಡಬಾರ್ದು.
ಡಿಪೆಂಡ್ಸ್ ಆ್ಯಕ್ಚುಲಿ. ಹಾಂ, ಫ್ಲೋರೈಡ್ ಅಂಶಗಳಿರುವಂಥದ್ದು ತಗೊಂಡ್ರೆ ಉತ್ತಮ. ಮತ್ತು ತಿಂಗಳಿಗೆ 3-4 ಬಾರಿ ಏನು ಮಾಡಬೇಕಾಗತ್ತೆ? ಸಾರಿ, 3 ತಿಂಗಳಿಗೊಂದ್ಸಲ ನೀವು ಬ್ರಷನ್ನು ಚೇಂಜ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ನೋಡ್ತೀವಿ ನಾವು ಮನೇಲಿ, ಒಂದು ವರ್ಷ ಆದರೂ ಏನು ಮಾಡಿರಲ್ಲ ನಾವು, ಹಲ್ಲುಜ್ಜೋ ಬ್ರಷ್ನ ಏನು ಮಾಡಲ್ಲ, ಚೇಂಜ್ ಮಾಡಿರಲ್ಲ. ನೀವು 3 ತಿಂಗಳಿಗೊಂದ್ಸಲ 4 ತಿಂಗಳಿಗೊಂದ್ಸಲ ಚೇಂಜ್ ಮಾಡಬೇಕಾಗತ್ತೆ. ಹಲ್ಲಿನ ನೋವು ಬಂದ ತಕ್ಷಣ ಹಲ್ಲಿನ ತಪಾಸಣೆಗೆ ವೈದ್ಯರನ್ನು ಕಾಣಬೇಕಾಗತ್ತೆ. ಇಲ್ಲ ಹಲ್ಲಿಂದ ಏನಾಗುತ್ತೆ, ಕಿವಿ ನೋವು ಬರುತ್ತೆ, ಇಲ್ಲ ಗಂಟ್ಲು ಎಲ್ಲ ನಿಮ್ಗೆ ಗೊತ್ತಲ್ಲ, ನವರ ಏನಿದೆ ನಿಮ್ಗೆ ಗೊತ್ತಿದೆ, ಕಿವಿ, ಮೂಗು, ಬಾಯಿ ಏನು ಹೇಳ್ತೀವಿ ಅದಕ್ಕೆ, ಕಣ್ಣು, ನವ ಪಂಚ ಏನು ಹೇಳ್ತೀವಿ ಮಕ್ಕಳೇ, ಕಣ್ಣು, ಮೂಗು, ಬಾಯಿ ಏನಂತೀವಿ?
ಪಂಚೇಂದ್ರಿಯಗಳು.
ಮಂಡ್ಯ ಸಾಹಿತ್ಯ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಲಯನ್ ಸುಜಾತ ಕೃಷ್ಣ ಮಾತನಾಡಿ, ಮನುಷ್ಯನಿಗೆ ದೊಡ್ಡ ಆಭರಣ ಅಂದರೆ ನಗು. ನಕ್ಕಾಗ ನಿಮ್ಮ ಹಲ್ಲುಗಳ ಸೌಂದರ್ಯ ಎದ್ದು ಕಾಣಿಸುತ್ತೆ. ಆದ್ರಿಂದ ನಿಮ್ಮ ಹಲ್ಲುಗಳನ್ನು ಆರೋಗ್ಯವಾಗಿಟ್ಕೊಳ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಡಾಕ್ಟ್ರ್ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಇವತ್ತು ದಂತ ಚಿಕಿತ್ಸೆ ಬೇಕು ಅಂತಂದರೆ ಎಲ್ಲರೂ ನಗಬೇಕು, ಯಾರೂ ನಗೋದೇ ಇಲ್ಲ ಇಲ್ಲಿ. ಏಕೆಂತಂದರೆ ದಂತ ಅಂತಂದರೆ ನೀವು ಫಸ್ಟು ನಿಮ್ಮ ಹಲ್ಲುಗಳು ಕಾಣಿಸಿದ್ರೆ ತಕ್ಷಣ ಹೇಳ್ಬಿಡ್ತಾರೆ ಡಾಕ್ಟ್ರು, ಯಾರಲ್ಲಿ ಚೆನ್ನಾಗಿದೆ, ಯಾರಲ್ಲಿ ಇಲ್ಲಿ ಏನು ಏನಾಗಿದೆ ಅಂತ ಹೇಳ್ಬಿಟ್ಟು. ನಕ್ಕರೆ ಕರೆಕ್ಟಾಗಿ ನಿಮ್ಮ ನಗುನೇ ಎಲ್ಲದಕ್ಕಿಂತ ದೊಡ್ಡ ಆಭರಣ ಮನುಷ್ಯನ್ಗೆ ಯಾವ್ದು ಹೇಳಿ? ನಗು. ನಾವು ನಗ್ತಾ ಇದ್ದರೆ ನಾವು ಮುಖನೂ ಸುಂದರವಾಗಿ ಕಾಣಿಸುತ್ತೆ, ನಿಮ್ಮ ಹಲ್ಲುಗಳು ನೀವು ಆರೋಗ್ಯವಾಗಿದ್ದೀರಾ ಅಂತ ಗೊತ್ತಾಗಬೇಕು ಅಂದರೆ ಹಲ್ಲುಗಳೇ ಮುಖ್ಯವಾದದ್ದು ಅಂತ ನನ್ನ ಅನಿಸಿಕೆ.
ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಹಲ್ಲುಗಳು ಚೆನ್ನಾಗಿರ್ಬೇಕು ಅಂತಂದರೆ ಒಳ್ಳೆ ಆಹಾರ ತಗೋಬೇಕು, ಸ್ವಚ್ಛತೆ ಮತ್ತು ಪರಿಸರ ಎಲ್ಲವನ್ನು ಚೆನ್ನಾಗಿ ಇಟ್ಕೊಂಡು ಮಾಡ್ಕೊಂಡು ಹೋದಾಗ ನಾವೆಲ್ಲ ಆರೋಗ್ಯವಾಗಿರ್ತೀವಿ. ಮತ್ತು ಈಗಿನ ವೈದ್ಯರು ಬಂದು ತಪಾಸಣೆ ಮಾಡ್ತಾರೆ. ನಿಮ್ಗೆ ಏನಾದರೂ ತೊಂದರೆಗಳಿದ್ದಂಥವನ್ನ ಅವರ ಕ್ಲಿನಿಕ್ಕಿಗೆ ಕರೆದು ಸರಿಪಡಿಸುವಂಥ ಕೆಲಸಗಳನ್ನ ಮಾಡ್ತಾರೆ.
ಇದೇ ಸಂದರ್ಭದಲ್ಲಿ ಹರಿಕಥಾ ವಿದ್ವಾಂಸಕರಾದಂಥ ಕುಮಾರ್ ದಾಸ್ ಹಾಗೂ ಡ್ರಾಮಾ ಮಾಸ್ಟರ್ ನರಸಿಂಹಯ್ಯ ಅವರಿಗೆ ಕಸ್ತೂರಿ ಕಲಾ ಕೌಸ್ತುಭ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಯಾರಿದ್ದಾರೆ ನಿಂಬಂಗ?
ನಂತರ ಭಾರತೀಯ ದಂತ ವೈದ್ಯಕೀಯ ಸಂಘ ಮಂಡ್ಯ ಶಾಖಾ ವತಿಯಿಂದ ವಿದ್ಯಾರ್ಥಿಗಳಿಗೆ ಉಚಿತ ದಂತ ತಪಾಸಣೆಯನ್ನು ನಡೆಸಲಾಯಿತು. ವೇದಿಕೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ Pothera Mahadevu, KP Manjula, doctor Sukanya, Nagaraju, doctor Roopa, Manjula Ramesh, Pranesh ಸೇರಿದಂತೆ ಶಾಲೆಯ ಸಿಬ್ಬಂದಿಗಳು ಹಾಜರಿದ್ದರು.